ಒಬ್ಬ ರೈತ ಅಂದರೆ ಯಾವುದೋ ಅರ್ಕಲ್ ಶರ್ಟ್ ಹಾಕೊಂಡು ಬಣ್ಣ ಹಾಕೊಂಡು ಇರೋದಲ್ಲ,
ಎಲ್ಲ ಥರ ಫೆಸಿಲಿಟಿ.
ಎಲ್ಲ ಇರಬೇಕು ಅವನ ಹತ್ರ.
ಹಾಂ
ಈಗ ನಾವು ಒಂದು ಟೀಮಾಗಿ ಹೋಗುವಾಗ ಇಟಾಚಿನೂ ನಮ್ಮ ಹತ್ರ ಇರಬೇಕು, ನಮ್ಮ ಟ್ಯಾಕ್ಟ್ರಿ ಎಲ್ಲೋದ್ರು ನಮ್ಮ ಟ್ಯಾಕ್ಟ್ರನ್ನ ಕಾಣಬೇಕು.
ಹಾಂ
ಯಾಕೆಂತಂದರೆ ಅದನ್ನು ಟಿಪ್ಪರ್ ಥರ ಮಾಡ್ಕೊಳ್ಳಿ. ಈಗ ಕೆಲಸಗಾರನ ಹಾಕೊಂಡು ಹೋದರೆ ಪೊಲೀಸ್ ಹಿಡಿದಾರೆ ನಮಗೆ, ಇದ್ದೀರ ಡಿಪಾರ್ಟ್ಮೆಂಟವರು,
ಹಾಂ
ಇಲ್ಲ.
ಅದ್ರೊಳಗೆ ಕೂರಿಸ್ಬಿಡ್ತೀವಿ ಮೆಲ್ಲಿಗೆ, ಇಲ್ಲದ್ರೆ ಹಿಡಿತಾರೆ, ಯಾರನ್ನೂ ಬಿಡಲ್ಲ ಅವರು.
ಹಾಂ ಹಾಂ
ಔಷಧಿಗೆ ಅಂತ 500 ರೂಪಾಯಿ ಇಟ್ಕೊಂಡು ಹೋಗ್ತಿದ್ರೆ ಅದನ್ನೂ ಕಿತ್ಕೊಳ್ತಾರೆ. ಬೆಲ್ಟ್ ಹಾಕಿಲ್ಲ, ನೀನು ಹೆಲ್ಮೆಟ್ ಹಾಕಿಲ್ಲ, ಅವರು ಕೊಟ್ಟಿರೋ ಸೌಲಭ್ಯ ಯಾರಿಗೂ ಕೊಟ್ಟಿಲ್ಲ, ಆದರೂ ನಮ್ಮನ್ನು ಬಿಡಲ್ಲ ಅವರು.
ಹಾಂ ಹಾಂ ಹಾಂ
ಒಡೆ ಮಾರೋನ ಹತ್ರನೇ ಬಿಡಲ್ಲ ಅವರು, ಆ ರೋಡ್ ಸೈಡಲ್ಲಿ ಎಳ್ನೀರು ಮಾರೋನು ಬಿಡಲ್ಲ ಅವರು. ಹಾಗಾದರೆ ಶಿಕ್ಷಣ ಯಾವ ಲೆವೆಲ್ಗೆ ಹೋಗಿದೆ ಅಂತ ನೀವು ನಾವು ಅರ್ಥ ಮಾಡ್ಕೋಬೇಕಷ್ಟೆ, ಆಯಿತಾ?
ಇಷ್ಟೊಂದು ಯಾಕೆ ಟ್ರಿಲ್ಲರ್ ಮಾಡಿ ಇಷ್ಟೊಂದು?
ನಮ್ಮ ಹತ್ರ 6 ಟ್ಯಾಕ್ಟ್ರಿ ಇದೆ, ಒಂದು ಇಟಾಚಿ ಇದೆ, ಒಂದು JCB, ಒಂದು ಬಸ್ಸು.
ಹಾಂ,
ಈ ಬಸ್ ಅಂದರೆ ನಮ್ಮ ಕೆಲಸಗಾರರೆಲ್ಲ ಹೋಗೋಕ್ಕೆ ಇದು.
ಹಾಂ
ಮತ್ತು ಕೆಲಸಗಾರನಿಗೆ ಏನು ಮಾಡ್ತೀವಿ ಅಂದ್ರೆ ತಿಂಗಳಿಗೊಂದು ಟೂರ್ ಹಾಕಿಸ್ತೀವಿ ನಾವು ಅವ್ರಿಗೆ,
ಹಾಂ ಬೇರೆ ಬೇರೆ ಹೀಗೆ
ಬೇರೆ ಬೇರೆ ಕಡೆ ಟೂರ್ ಅವ್ರಿಗೆ, ದೇವಸ್ಥಾನ, ಊರು, ಛತ್ರ ನೋಡುವಾಗ ಅವ್ರು ಚೆನ್ನಾಗಿರ್ಬೇಕು ಫಸ್ಟು. ನಮ್ಮ ಲೆಕ್ಕ ಇಷ್ಟೇ, ಆಳು ಚೆನ್ನಾಗಿದ್ದರೆ ನಾನು ನಿಮ್ಮ ಜೊತೆಲಿ ತಿರುಗಾಡ್ಬೋದು. ಈಗ ನಾನು ಇಲ್ಲಿದ್ದೀನಿ ಅಂದರೆ ಅವ್ರ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ ಅವರು. ಆಮೇಲೆ ನಮ್ಮ ಟ್ಯಾಕ್ಟ್ರಿಗಳು ಮಣ್ಣು ಎತ್ತಕ್ಕೆ ಮತ್ತು ಸಾಕ್ಸೋಕ್ಕೆ ಅದಕ್ಕಾಯಿತು. ಆಮೇಲೆ ಒಂದು ಗುಂಡಿ ತೆಗಿಯೋಕ್ಕೆ ಅಲ್ಲೊಂದು ಮಿಷಿನ್ ತೆಗೆದು ಇಟ್ಕೊಂಡಿದ್ದೀವಿ, ಅಲ್ಲೊಂದು ಟ್ಯಾಕ್ಟ್ರಿ ಇದೆ. ಇನ್ನು ಕೆಲಸಗಾರರಿಗೆಲ್ಲ ತಿರುಗಾಡೋಕ್ಕೆ ಟೂ ವೀಲೆಲ್ಲ ಇಟ್ಕೊಂಡಿದ್ದೀವಿ. ಆಮೇಲೆ ಒಂದು ಆಟೋ ರಿಕ್ಷಾ ಇದೆ. ಒಬ್ಬ ರೈತನ ಹತ್ರ ಏನೇನಿದೆ ಅದೆಲ್ಲ ಇರಬೇಕು ಇಲ್ಲಿ ಅಂತ,
ಹೊರಗಡೆಯಿಂದ ಬಾಡಿಗೆ ಏನು ತರಂಗಿಲ್ಲ,
ಬಾಡಿಗೆಗೇನು ತರಬಾರ್ದು. ಮತ್ತು ಅವನ ಹತ್ರ ಆ ಸಂಪತ್ತು ಇರಬೇಕು,
ಕೆಪಾಸಿಟಿ ಇರಬೇಕು.
ಅವನ ಹತ್ರ ಮಾಡೋಕ್ಕೆ ಸಾಧ್ಯ ಇದೆ, ಅದು ಮಾಡ್ಕೋಬೋದು. ಆಮೇಲೆ ಮತ್ತು ಇದು ಗೋಶಾಲೆ ಇದೆ, ಎಲ್ಲ ಆಳು ಹುಡುಗರಿಗೆ ಅವ್ರಿಗೆಲ್ಲ ಕೆಲಸಕ್ಕೆ ರೂಮು ಗೀಮು ಮನೆ ಮಾಡಿಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಮಾಡಿರೋದೆಲ್ಲ ನಮ್ಮದು ಗೋಶಾಲೆ ಇದೆ, ನಮ್ಮದು ಟ್ರಸ್ಟ್ ಇದೆ, ಯಾವರಿಂದನೂ ಒಂದು ಪೈಸೆ ಡೊನೇಷನ್ ತಗೊಳ್ಳಲ್ಲ. ನಮ್ಮ ದುಡ್ಡಲ್ಲೇ ನಾವು ದನಗಳಿಗೆ ಹುಲ್ಲು ಹಾಕೊಂಡು ಗೋಸೇವೆ ಮಾಡ್ತಾಯಿದ್ದೀವಿ. ಇನ್ನು ಅವ್ರ ಹತ್ರ ಕೊಡು ಯಾವ ಮಿನಿಸ್ಟರ್, ಗ್ರಾಮ ಪಂಚಾಯತಿ ಮೆಂಬರು ನಾವು ಒಳಗೆ ಸೇರಿಸಿಲ್ಲ ಇಲ್ಲಿ. ಯಾವ ರಾಜಕಾರಣಿ ಬಂದ್ರೂ ತುಂಬ ಜನ ಫೋನ್ ಮಾಡ್ತಾರೆ ನೋಡೋಕೆ ಬರ್ತೀನಿ ಅಂತ. ನಾನು ಇಲ್ಲಪ್ಪ ಇದ್ದಾಗ ಬಾ ಅಂತೀನಿ. ಅವ್ನು ಬಂದರೆ ಯಾರು ಬರ್ತಾರೆ ಅವ್ರ ಜೊತೆಲಿ? ಬೀಡಿ ಸಿಗರೇಟ್ ಸೇದ್ಕೊಂಡು ಬರ್ತಾರೆ, ಎಣ್ಣೆ ಹಾಕೊಂಡು ಬರ್ತಾರೆ. ಆಮೇಲೆ MLA ಬಂದರು ಅಂದರೆ ನಾವು ಎದ್ದು ನಿಂತ್ಕೋಬೇಕು,
ಆ ಕರ್ಮ ನಮಗೆ
ಅದೇ ಆಗಬೇಕು.
ರಾಜ ಬಂದ್ರು ಕಾಲ್ ಮೇಲೆ ಕಾಲ್ ಹಂಗೆ ಇರ್ಬೇಕು.
ಆಮೇಲೆ ಯಾರೋ ಅವರಿಂದ ಸಬ್ಸಿಡಿ ತಗೊಂಡ್ರೆ ನೋಡಿ, ನಮ್ಮ ಇಷ್ಟು ವೆಹಿಕಲ್ಗೆ EMI ಇಲ್ಲ.
ಎಲ್ಲ ಕ್ಯಾಶು.
ಯಾಕೆ EMI ಮಾಡಿಬಿಟ್ಟು ನಾನೇ EMIಲಿ ಇರಬೇಡಿ ಅಂತ ಹೇಳ್ಬಿಟ್ಟು ನಾನೇ ಯಾಕೆ EMIಲಿ ಇರಬೇಕು?
ಓಕೆ ಸರ್, ಈಗ ಇಷ್ಟು ದೊಡ್ಡ ಬಂಡವಾಳ ಹಾಕಿದ್ರೆ ಇಟಾಚಿ ಇಷ್ಟೊಂದು ವರ್ಕೌಟ್ ಆಗುತ್ತೆ, ಇಲ್ಲಿ ಉಪಯೋಗ ಇದೆಯಾ?
ಹಾಂ, ಆಗ್ತದೆ, ಬನ್ನಿ ಹೇಳ್ತೀನಿ.
ಈ ಥರ ದೊಡ್ಡ ಇಟಾಚಿ, ಚೈನ್ ಇಟಾಚಿ
ಹಾಂ
ರಾಜ ಬಂದ್ರು ಕಾಲ್ ಮೇಲೆ ಕಾಲ್ ಹಂಗೆ ಇರ್ಬೇಕು.
ತಮಾಷೆ
ಹಾಂ, ನಾವ್ಯಾಕೆ ಇದೇ ಇಲ್ವಲ್ಲ.
ಹೇಗಿಲ್ವಲ್ಲ.
ಹಾಂ,
1 ಎಕರೆಗೆ ಬೇಕಾಗಿಲ್ಲ, 30 ಎಕರೆ ಇದೆ ಇವ್ರದ್ದು.
ಅಲ್ಲ, 30 ಎಕರೆಗಾದ್ರೂ.
ಇವ್ರ ವಿಷನ್ ಬೇರೆ ಬೇರೆ ಇದೆ, ಬೇರೆ ಬೇರೆ ಟ್ರೈನಿಂಗ್ ಇದೆ, ಬೇರೆ ಬೇರೆ ಇದೆ.
30 ಎಕರೆ ಇದೆ. ಹಾಂ, ನಮ್ದು. ಹಾಂ ಹಾಂ
ಹಾಗೆ ನಮ್ದೆಲ್ಲ ಆ ಥರ ಇರೋದಿಲ್ವಲ್ಲ, 1-2 ಎಕರೆ ಅವರು.
ಹಾಂ ಹಾಂ, ಇದು 24 ಸೀಟು ಇದು ಈಗ ಇಂಥದ್ದು ನಮ್ಮದು 4-5 ಕಡೆ ಪ್ರಾಜೆಕ್ಟ್ ಇದೆ.
ನೀವು 30 ಎಕರೆ ಇಟ್ಕೊಂಡು ವಿಷನ್ ಇಟ್ಕೊಂಡು
ಗುಂಡ್ಲುಪೇಟೆಯಲ್ಲಿ ಒಂದು 40 ಎಕರೆ ಇದೆ, ಅಲ್ಲೊಂದು ಪ್ರಾಜೆಕ್ಟ್ ಇದೆ.
ಹಾಂ ಹಾಂ ಹಾಂ
ಎಲ್ಲ ಕಡೆನೂ ನಾವು ಸ್ಪ್ರೆಡ್
ಹಾಂ
ಓಕೆ
ಮಾಡಿ ಇಟ್ಟಿದ್ದೀವಿ.
ಹಾಗಾಗಿ ಬೇಕಾಗ್ತದೆ.
okay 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 okay.
ಹಾಂ, ಈಗ ನೀವು ಯಾವುದೋ ಒಂದು 10 ಎಕರೆ ತೋಟ ಡೆವಲಪ್ ಮಾಡಿಕೊಡಿ ಅಂತ ಹೇಳ್ತೀರಿ, ಫೆನ್ಸಿಂಗು ನಾವೇ ಮಾಡಿಕೊಡ್ತೀವಿ, ಬೋರ್ವೆಲ್ಲು ನಾವೇ ಮಾಡಿಸ್ಕೊಡ್ತೀವಿ, ಆಮೇಲೆ ಪ್ಲಾಂಟೇಷನ್ ನಾವು ಮಾಡಿಕೊಡ್ತೀವಿ, ಕೆರೆ ನಾವು ಮಾಡಿಸ್ಕೊಡ್ತೀವಿ, ಎಲ್ಲ ನಾವೇ ಮಾಡಿಸ್ಕೊಡ್ತೀವಿ ಅಲ್ವಾ?
ಹಾಂ
ಅವಾಗ ನಾವೆಲ್ಲ ಹೈಯರ್ಗೆ ಎಲ್ಲಿ ತಗೊಳ್ಳೋದು ಗಾಡಿನ?
ಹಾಂ, ಓಡಾಡಬೇಕಲ್ಲ. ಇದು ಮಾಡ್ಲು ಬೇರೆ ಇವ್ರದ್ದು.
ಎಲ್ಲ ಫುಲ್ಲು
ಇದು ಎಲ್ಲರಿಗೂ
ಹಾಂ, ಆಮೇಲೆ
ಸಮೇತ ಹೋಗ್ಬಿಟ್ಟು.
ನಮ್ಗೆಲ್ಲ ಅಪ್ಲೈ ಆಗಲ್ಲ.
ಇದು ಎಲ್ಲಪ್ಪ ಬುಕ್ ಎಲ್ಲಪ್ಪ ಇಲ್ಲಿ ನೀವು ನೀನು ಹೇಳ್ತೀಯಾ? ಒಂದು ಓದು ನನ್ನ ಬುಕ್ಕಿಂತ ನೋಡುವ. ಇದು ನಮ್ಮ ರಾಗಿ ಹಿಟ್ಟು ಇದೆಯೇನೋ ಗೊತ್ತಿಲ್ಲ. ಇದು ನಮ್ಮ ಒಂದು ಅದೇ ಅದು ಹೇಳಿದ್ನಲ್ಲ ಆರೋಗ್ಯ ಸ್ಫೂರ್ತಿ ಅಂತ ಅಂದ್ಬಿಟ್ಟು. ಹಾಂ, ಈಗ ಟಾಯ್ಲೆಟ್ಗೆ ಹೋಗೋರು ಈ ಕಡೆ, ಲೇಡೀಸು ಜೆಂಟ್ಸ್ ಈ ಕಡೆ ಸಪ್ರೇಟ್ ಇದೆ. ಇದು ನಮ್ಮ ರಾಗಿ ಹಿಟ್ಟು ಹೇಳಿದ್ನಲ್ಲ ಇದು. ಮತ್ತು ಅಲ್ಲಿ ಬುಕ್ಕಲ್ಲಿ ಇದೆ ಇದು ಕೊಡಪ್ಪ ತೋರ್ಸಪ್ಪ. ಇದೆಲ್ಲ ಬುಕ್ಕೆಲ್ಲ ಇಲ್ಲಿ ಸಿಗ್ತದೆ. ಇದು ನಮ್ಮ ಇಷ್ಟೆಲ್ಲ ಹೇಳಿದ್ನಲ್ಲ ಆರೋಗ್ಯದ ಬಗ್ಗೆ, ಇದು ಬುಕ್ಕು. ಹಾಂ, ಎಲ್ಲ ಈಸಸ್ ಮಾಡಿಕೊಂಡು ಆಮೇಲೆ ಕಷಾಯ ಕುಡಿದ್ಬಿಟ್ಟು ಮುಂದಿನ ಕ್ಲಾಸ್ ಕಂಟಿನ್ಯೂ ಮಾಡೋಣ. ಬೇಗ 2 ನಿಮಿಷದಲ್ಲಿ ಬಂದ್ಬಿಡಿ ಎಲ್ಲರೂ.